ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ K. Bidare Ananthu. ನಿಮ್ಮೆಲ್ಲರಿಗೂ Deepavali ಹಬ್ಬದ ಹಾರ್ದಿಕ ಶುಭಾಶಯಗಳು. Deepavali ಯು ಕತ್ತಲೆಯನ್ನು ಓಡಿಸಿ ಬೆಳಕನ್ನು ತರುವ ಹಬ್ಬ. ನಿಮ್ಮ ಜೀವನದಲ್ಲೂ ಕಷ್ಟಗಳೆಲ್ಲವೂ ಕಳೆದು ಮಹಾಲಕ್ಷ್ಮಿಯ ಕೃಪೆಯಿಂದ ಸಕಲ ಐಶ್ವರ್ಯವನ್ನು ಪಡೆಯುವ ಒಂದು ತಂತ್ರವನ್ನು ಮತ್ತು ಒಂದು ಮಂತ್ರವನ್ನು ಈ ದಿನ ಹೇಳ್ತೀನಿ. ಈ ರೀತಿ ಮಾಡಿ ಕಷ್ಟಗಳಿಂದ ಪಾರಾಗಿ ಹಾಗೂ ಐಶ್ವರ್ಯವಂತರಾಗಿ. Deepavali ಆರಂಭದಲ್ಲಿ ಮನೆಯ ಹೊರಗಡೆ ಸಂಜೆ ದಕ್ಷಿಣ ದಿಕ್ಕಿಗೆ ಒಂದು ಮಣ್ಣಿನ ದೊಡ್ಡ ಹಣತೆಯನ್ನು ಹಚ್ಚಿಡಿ. ಬಲಿಪಾಡ್ಯಮಿಯ ನಂತರ ಆ ಮಣ್ಣಿನ ಹಣತೆಯನ್ನು ಯಾವುದಾದರೂ ಒಂದು ಮರದ ಕೆಳಗೆ ಇಟ್ಟು ಬನ್ನಿ. ಇದರಿಂದ ಅಪಮೃತ್ಯುವಿನ ಬಾಧೆ ನಿವಾರಣೆಯಾಗತ್ತೆ. ಇನ್ನು ಅಮಾವಾಸ್ಯೆಯ ದಿನ ಮಹಾಲಕ್ಷ್ಮಿಯ ಪೂಜೆಯ ಎಲ್ಲ ತಯಾರಿಯನ್ನು ಮಾಡಿಕೊಳ್ಳಿ. ಮಹಾಲಕ್ಷ್ಮಿಯ ಪೂಜೆಗೋಸ್ಕರ ಪೂರ್ವದ ದಿಕ್ಕಿಗೆ ಒಂದು ತಾಮ್ರದ ಅಥವಾ ಬೆಳ್ಳಿಯ ಬಿಂದಿಗೆ ಅಥವಾ ಚೊಂಬಿನಲ್ಲಿ ಕಳಶವನ್ನು ಇಡಿ ಮತ್ತು ಐದು ತೇಜಪತ್ರಗಳನ್ನು ತಗೊಳ್ಳಿ. ತೇಜಪತ್ರ ಅಂದ್ರೆ ಪಲಾವ್ ಎಲೆಗಳು. ಆ ಐದು ಎಲೆಗಳ ಮೇಲೆ ಒಂದು ಸ್ಕೆಚ್ ಪೆನ್ ಅನ್ನು ತಗೊಂಡು ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಮೊದಲು ಬರೆಯಿರಿ. ಆನಂತರ ಒಂದು ಎಲೆಯ ಮೇಲೆ ನಿಮಗೆ ಎಷ್ಟು ಹಣದ ಅವಶ್ಯಕತೆ ಇದೆಯೋ ಆ ಸಂಖ್ಯೆಯನ್ನು ಬರೆದು ದೇವಿ ಇಷ್ಟು ಹಣವನ್ನು ಕರುಣಿಸು ಅಂತ ಬರೆಯಿರಿ. ಇನ್ನೊಂದು ಎಲೆಯ ಮೇಲೆ ತಾಯಿ ನೆಮ್ಮದಿಯನ್ನು ಕರುಣಿಸು, ಮತ್ತೊಂದು ಎಲೆ ಮೇಲೆ ಸೌಭಾಗ್ಯವನ್ನು ಕರುಣಿಸು, ಮತ್ತು ಇನ್ನೊಂದು ಎಲೆ ಮೇಲೆ ಉತ್ತಮ ಆರೋಗ್ಯವನ್ನು ಕರುಣಿಸು, ಮತ್ತೆ ಇನ್ನೊಂದು ಎಲೆಯ ಮೇಲೆ ನಿಮ್ಮ ಅಂತರಂಗದ ಕೋರಿಕೆಯನ್ನು ಬರೆದು ಇದನ್ನು ವೃತ್ತಾಕಾರವಾಗಿ ಕಳಸದ ಕೆಳಗೆ ಇಡಿ. ಹಾಗೂ ಭಕ್ತಿ ಶ್ರದ್ಧೆಯಿಂದ ಮಲ್ಲಿಗೆ ಹೂವಿನಿಂದ ಮಹಾಲಕ್ಷ್ಮಿಗೆ ಪೂಜೆಯನ್ನ ಮಾಡಿ. ನೈವೇದ್ಯಕ್ಕೆ ಸಕ್ಕರೆ ಮಿಶ್ರಿತ ಹಾಲನ್ನ ಇಟ್ಟುಕೊಳ್ಳಿ ಮತ್ತು ದೇವಿಗೆ ಕನಿಷ್ಠ ಎರಡು ಅಥವಾ ಐದು ತುಪ್ಪದ ದೀಪವನ್ನ ಹಚ್ಚಿಡಿ. ಮತ್ತೆ ಪೂಜೆ ಪುನಸ್ಕಾರಗಳು ಮುಗಿದ ನಂತರ ನೈವೇದ್ಯಕ್ಕಿಟ್ಟಿದ್ದ ಹಾಲಿನ ಲೋಟವನ್ನು ಮುಂದೆ ಇಟ್ಟುಕೊಂಡು ಎರಡು ಕೈಗಳನ್ನು ಅದರ ಮೇಲೆ ಇಟ್ಟು ಭಕ್ತಿ ಶ್ರದ್ಧೆಯಿಂದ ಕಣ್ಣು ಮುಚ್ಚಿಕೊಂಡು ಈ ರೀತಿ ಹೇಳಿ, ದೇವಿ ಮಹಾಲಕ್ಷ್ಮಿ, ನನ್ನ ಅಂತರಂಗದ ಕೋರಿಕೆಗಳನ್ನು, ಸಂಪತ್ತನ್ನು, ಸೌಭಾಗ್ಯವನ್ನು, ಆರೋಗ್ಯವನ್ನು, ನೆಮ್ಮದಿಯನ್ನು ಕರುಣಿಸುತ್ತಿರುವುದಕ್ಕಾಗಿ ನಿನಗೆ ಧನ್ಯವಾದಗಳು. ಮತ್ತೊಮ್ಮೆ ಏಕಾಗ್ರತೆಯಿಂದ ಹೇಳಿ, ದೇವಿ, ನನ್ನ ಅಂತರಂಗದ ಕೋರಿಕೆಗಳನ್ನು, ಸೌಭಾಗ್ಯವನ್ನು, ಆರೋಗ್ಯವನ್ನು, ಐಶ್ವರ್ಯವನ್ನು, ನೆಮ್ಮದಿಯನ್ನು ಕರುಣಿಸುತ್ತಿರುವುದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು. ಈ ರೀತಿ ಹೇಳುವುದರಿಂದ ಸಕಾರಾತ್ಮಕ ಕಂಪನಗಳು ಉಂಟಾಗಿ ವಿಶ್ವಶಕ್ತಿಯಿಂದ ಮಹಾಲಕ್ಷ್ಮಿ ರೂಪದಲ್ಲಿ ಅನುಗ್ರಹವು ಪ್ರಾಪ್ತಿಯಾಗತ್ತೆ. ನಂತರ ಆ ಹಾಲನ್ನು ಮನೆಯ ಮುಂಬಾಗಿಲಿನಿಂದ ಸ್ವಲ್ಪ ಸ್ವಲ್ಪನೇ ಚೆಲ್ಕೊಂಬನ್ನಿ ಮತ್ತು ಕಳಸಕ್ಕೆ ಪ್ರದಕ್ಷಿಣಾಕಾರವಾಗಿ ಒಂದು ಸುತ್ತು ಚೆಲ್ಲಿ ದೇವಿಯ ಮೇಲೆ ಒಂದು ಹನಿ ಹಾಲನ್ನು ಚೆಲ್ಲಿ. ಆನಂತರ ದೇವಿಯ ಮುಂದೆ ಕಣ್ಣು ಮುಚ್ಚಿ ಭಕ್ತಿಯಿಂದ ಈ ಮಂತ್ರವನ್ನ ಕನಿಷ್ಠ ನೂರ ಎಂಟು ಬಾರಿ ಹೇಳಿ.
ॐ श्रीं ॐ श्रीं।
ಈ ರೀತಿ ಹೇಳಿ ನಂತರ ರಾತ್ರಿ ಕಳಸವನ್ನು ವಿಸರ್ಜನೆ ಮಾಡಬೇಡಿ. ಬೆಳಗ್ಗೆ ಕಳಸ ವಿಸರ್ಜನೆಯ ನಂತರ ಕೋರಿಕೆಯ ಪತ್ರಗಳು ನೀವು ಕಳಸದ ಕೆಳಗೆ ಇಟ್ಟಿರ್ತೀರಲ್ಲ, ಆ ಪತ್ರಗಳನ್ನ ತಗೊಂಡು ಯಾರು ತುಳಿಯದ ಜಾಗದಲ್ಲಿ, ಗಿಡ ಗಂಟೆಗಳು ಇರುವ ಜಾಗದಲ್ಲಿ ಇಟ್ಟು ಬನ್ನಿ. ಅಥವಾ ಕೆರೆ ಅಥವಾ ನದಿ ಇದ್ರೆ ಅಲ್ಲಿ ವಿಸರ್ಜನೆ ಮಾಡಬಹುದು. ಹೀಗೆ ಶ್ರದ್ಧೆಯಿಂದ ಮಾಡೋದ್ರಿಂದ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ನೂರರಷ್ಟು ಪ್ರಾಪ್ತಿಯಾಗಿ ಕಷ್ಟಗಳು ಮಂಜಿನಂತೆ ಕರಗಿ ಸಂಪತ್ತು ಪ್ರಾಪ್ತಿಯಾಗತ್ತೆ. ಇದರಲ್ಲಿ ಯಾವ ಅನುಮಾನವೂ ಬೇಡ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Deepavali ಯ ಶುಭಾಶಯಗಳು. ನಮಸ್ಕಾರ.